ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ, ಶುಕ್ರವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ಸೂರ್ಯ, ಮೀನಾ, ರಂಗನಾಥ್, ಶಾಂತಿ ಎಲ್ಲರೂ ರೆಡಿಯಾಗಿ ಚೌಟ್ರಿ ಹತ್ರ ಬರ್ತಾರೆ. ಬರ್ತಾ ಶಾಂತಿ ಅಂತೂ ತುಂಬಾ ಖುಷಿಯಾಗಿರ್ತಾಳೆ. ಶಾಂತಿ ಕಸ್ತೂರಿ ಹತ್ರ ಹೇಳ್ತಾಳೆ, ನೋಡ್ರಿ ಕಸ್ತೂರಿ ಅವರೇ, ಚೌಟ್ರಿನೇ ಎಷ್ಟು ದೊಡ್ಡದಾಗಿದೆ ನೋಡಿ, ಬರೀ ಈ ಕರಿಮಣಿ ಶಾಸ್ತ್ರಕ್ಕೆ ಇಷ್ಟೊಂದು ದೊಡ್ಡ ಚೌಟ್ರಿನೇ ಬುಕ್ ಮಾಡಿದ್ದಾರೆ. ನಾನಂತೂ ನನ್ನ ಗಂಡನಿಂದ ಈ ಸುಖನ ನೋಡಲಿಲ್ಲ, ಅಂತೂ ನಮ್ಮ ಮನೆಗೆ ತಾಳಿ ಕಟ್ಕೊಂಡವ್ರು ಬಂದವರಿಂದ ಈ ಥರ ಖುಷಿನ ನೋಡೋಗಾಗಿದೆ ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಹೌದ್ರಿ, ಈ ಕರಿಮಣಿ ಶಾಸ್ತ್ರಕ್ಕೆ ಇಷ್ಟು ದೊಡ್ಡ ಚೌಟ್ರಿ ಬುಕ್ ಮಾಡಿರೋದನ್ನು ನಾನಿನ್ನೂ ನೋಡಿಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಮತ್ತೆ ಈ ಶಾಂತಿ ಅಂದ್ರೇನು ಸುಮ್ಮನೆನಾ, ನಮ್ಮ ಬೀಗರು ಹಾಗೆ ದೊಡ್ಡವರು ಅಂತ ಶಾಂತಿ ತುಂಬಾ ಕೊಚ್ಕೊಳ್ತಾಳೆ. ಆಗ ಶ್ರುತಿ ತಾಯಿ ಹೇಳ್ತಾರೆ, ರೀ ಬನ್ನಿ ಅವರನ್ನೆಲ್ಲ welcome ಮಾಡ್ಕೊಂಡು ಬರೋಣ ಅಂತ ಹೇಳ್ತಾರೆ. ಆಗ ವಾಸುದೇವ್ ಹೇಳ್ತಾನೆ, ಏನು ನಾನು ಹೋಗಿ ಆ ರಂಗನಾಥ್ ಎದುರುಗಡೆ ಕೈ ಮುಗಿದು ಅವ್ರನ್ನ welcome ಮಾಡಬೇಕಾ ಅಂತ ಕೇಳ್ತಾನೆ. ಆಗ ಶೀಲಾ ಹೇಳ್ತಾಳೆ, ನೋಡ್ರಿ ಇವತ್ತು ನಾನು ತಲೆ ತಗ್ಸಿದ್ರೆ ನಾಳೆ ನಮ್ಮ ಅಳಿಯ ಮತ್ತು ಮಗಳನ್ನ ತಲೆ ಎತ್ತಿ ಮನೆ ಕರ್ಕೊಂಡು ಹೋಗ್ಬೋದು, ಆದರೆ ಇವತ್ತು ಆ ರಂಗನಾಥ್ ಫ್ಯಾಮಿಲಿಯವರು ತಲೆ ತಗ್ಸಿದ ಮೇಲೆ ಇನ್ಯಾವತ್ತೂ ತಲೆ ಎತ್ತೋಕ್ಕಾಗೋದಿಲ್ಲ, ಹಾಗೆ ಮಾಡೋಣ ಅಂತ ಹೇಳ್ತಾಳೆ. ಆಗ ವಾಸುದೇವ್ ಸರಿ ಅಂತ ಅವರನ್ನೆಲ್ಲ welcome ಮಾಡೋದಕ್ಕೆ ಎಲ್ಲರೂ ಬನ್ನಿ ಅಂತ ಕರೆಯೋದಕ್ಕೆ ಬರ್ತಾನೆ. ಬಂದು ರಂಗನಾಥ್, ಏ ರಂಗನಾಥ್ ಒಳಗಡೆ ಬಾ ಅಂತ ವಾಸುದೇವ್ ಕರೀತಾನೆ. ಅದನ್ನು ಕೇಳಿ ರಂಗನಾಥ್ಗೆ ಬೇಜಾರಾಗುತ್ತೆ. ಆಗ ಶೀಲಾ ಹೇಳ್ತಾಳೆ, ರೀ ಅವರು ನಮ್ಮ ಬೀಗರು, ಅವರನ್ನು ಏಕವಚನದಲ್ಲ ಮಾತಾಡಿಸ್ಬಾರ್ದು ಅಂತ ಹೇಳ್ತಾಳೆ. ಆಗ ವಾಸುದೇವ್ ಹೇಳ್ತಾನೆ, ಓ ಇವರು ನಮ್ಮ ಬೀಗ್ರಲ್ವಾ, ಓ ರಂಗನಾಥ್ ಅವರೇ ನಮಸ್ಕಾರ, ಬನ್ನಿ ಒಳಗಡೆ ಬನ್ನಿ, ನೀವು ನಮ್ಮ ಬೀಗ್ರಲ್ವಾ, ನಿಮಗೆ ತುಂಬಾ ಮರ್ಯಾದೆ ಕೊಡಲೇಬೇಕು ಅಂತ ಗೇಲಿ ಮಾಡ್ತಾ ನಗಾಡ್ತಾನೆ. ಆಗ ಶಾಂತಿ ಹೇಳ್ತಾಳೆ, ನಾವೇನಾದರೂ ಬಂದಿರೋದು ಲೇಟ್ ಆಯಿತಾ ಚೌಟ್ರಿಗೆ ಅಂತ ಕೇಳ್ತಾಗೆ. ಆಗ ವಾಸುದೇವ್ ಹೇಳ್ತಾನೆ, ಇಲ್ಲ ಇಲ್ಲ ನೀವು ಕರೆಕ್ಟ್ ಟೈಮಿಗೆ ಬಂದಿದ್ದೀರಾ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಲ್ಲ ಬೀಗ್ರೆ, ನೀವು ಯಾವತ್ತೂ ನಮ್ಮ ಮನೆಗೆ ಬರೋದೇ ಇಲ್ಲ, ನೀವು ನಿಮ್ಮ ಮಗಳನ್ನು ನೋಡೋದಕ್ಕೆ ನಮ್ಮ ಮನೆಗೆ ಬರೋದಕ್ಕಾಗೋದಿಲ್ವಾ ನಿಮ್ಮ ಹೆಂಡತಿ ಜೊತೆಗೆ ಅಂತ ಶಾಂತಿ ಕೇಳ್ತಾಳೆ. ಆಗ ವಾಸುದೇವ್ ಹೇಳ್ತಾನೆ, I am very busy ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏನು ಏನಂದ್ರಿ ಏನಂದ್ರಿ, ಅವ್ರು ಏನು ಹೇಳ್ತಿದ್ದಾರಮ್ಮ ಅಂತ ಶ್ರುತಿ ಹತ್ರ ಕೇಳ್ತಾಳೆ. ಆಗ ಅಯ್ಯೋ ಅತ್ತೆ, ಅದು ಅವರು ತುಂಬ ಬಿಸ್ನೆಸ್ಸಲ್ಲಿ ಬ್ಯುಸಿ ಇದ್ದಾರೆ ಅಂತ ಹೇಳ್ತಿದ್ದಾರೆ ಅಂತ ಅಂತ ಹೇಳ್ತಾರೆ. ಆಗ ಓ ಆಗ ನಾನೇನೋ ಅಂದ್ಕೊಂಡೆ ಅಂತ ಶಾಂತಿ ಹೇಳ್ತಾಳೆ. ಆಗ ಶೀಲಾ ಸರಿ ಎಲ್ಲರೂ ಒಳಗಡೆ ಬನ್ನಿ, ರವಿ ಮತ್ತು ಶ್ರುತಿ ನೀವು ಹೋಗಿ ರೆಡಿಯಾಗಿ ಅಂತ ಹೇಳ್ತಾಳೆ. ಆಗ ಶಾಂತಿ ಶೀಲನ ಹತ್ರ ಹೇಳ್ತಾರೆ, ನಿಮ್ಮ ನದಿಗೆ ದೊಡ್ಡ ಮನೆಯವರು ಅಂತ ಹೇಳೋದು ನೋಡಿ, ನಮ್ಮ ರೋಹಿಣಿಗೆ ಸಹಿತ ನಿಮ್ಮ ಚೌಟ್ರಿಲೇ ಕರಿಮಣಿ ಶಾಸ್ತ್ರ ಮಾಡೋದಕ್ಕೆ ಕೊಟ್ಟಿದ್ದಾರಲ್ಲ, ನೀವು ದೊಡ್ಡವ್ರು ಮಾತ್ರ ಅಲ್ಲ ದೊಡ್ಡ ಮನಸ್ಸಿನವರು ಕೂಡ ಅಂತ ಹೇಳ್ತಾರೆ. ಆಗ ಶೀಲಾ ಹೇಳ್ತಾಳೆ, ಸರಿ ಸರಿ ನೀವೆಲ್ಲ ಹೋಗಿ ರೆಡಿಯಾಗಿ ಅಂತ ಹೇಳ್ತಾರೆ. ಸರಿ ಅಂತ ಶಾಂತಿ ರೆಡಿ ಆಗೋದಕ್ಕೆ ಹೋಗ್ತಾಳೆ. ಈ ಕಡೆ ಪೂಜಾ ಸಹಿತ ಬರ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಪೂಜಾ ನೀನು ಬಂದ್ಯಾ, ಸರಿ ಪೂಜಾ ನಾನು ಹೇಳಿರೋದೆಲ್ಲ ವ್ಯವಸ್ಥೆ ಆಗಿದೆ ತಾನೇ ಅಂತ ಕೇಳ್ತಾಳೆ. ಆಗ ಪೂಜಾ ಹೇಳಿದಾಳೆ, ಎಲ್ಲದೂ ವ್ಯವಸ್ಥೆ ಆಗಿದೆ ಕಣೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ನಾನು ಹೇಳಿದ ವ್ಯಕ್ತಿ ಬರ್ತಾನೆ, ಸೂರ್ಯನಿಗೆ ಚೆನ್ನಾಗಿ ಕುಡಿಸ್ತಾನೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಏನೋಪ್ಪ ಅಷ್ಟಾದರೆ ಸಾಕು ಅಂತ ಹೇಳ್ತಾಳೆ. ಈ ಕಡೆ ಎಲ್ಲರೂ ಫೋಟೋ ತಗೊಳ್ತಾ ಇರ್ತಾರೆ. ಈ ಕಡೆ ಮೀನಾ ಸೂರ್ಯನ ಹತ್ರ ಹೇಳ್ತಾಳೆ, ರೀ ನಾನು ನಿಮ್ಮ ಹತ್ರ ಮನೆಯಲ್ಲೇ ಹೇಳಿದ್ದೆ ಅಲ್ವಾ, ನೀವು ಕಾರ್ನ ಹೇಗೆ ಬೀಗ ಹಾಕಿ ಆಫ್ ಮಾಡಿ ಬಂದಿದ್ದೀರೋ ಅದೇ ಥರ ನಿಮ್ಮ ಬಾಯಿನ ಮನೆಗೆ ಹೋಗೋ ತನಕ ಬಾಯಿ ಆನ್ ಮಾಡಬಾರ್ದು, ಆಫಲ್ಲೇ ಇಟ್ಕೊಳ್ಬೇಕು ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಮ್ಮ ತಾಯಿ ಸರಿ ಕಣೆ, ನಾನೇನು ಮಾತಾಡಲ್ಲ, ಇಲ್ಲಿಂದ ಮನೆಗೆ ಹೋಗೋವರೆಗೂ ತೆಪ್ಪಗಿದ್ಬಿಡ್ತೀನಿ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ವಾಸುದೇವ್ ಮತ್ತು ಶೀಲಾ ಸೂರ್ಯ ಮತ್ತು ಮೀನನ್ ನೋಡಿ, ಓ ಇವರು ಬಂದಿದ್ದಾರಾ, ಇವ್ರು ಯಾಕೆ ಬಂದರು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಓ ನಮಸ್ಕಾರ ಅಂತ ಹೇಳ್ತಾರೆ. ಆಗ ಸೂರ್ಯ ನಮಸ್ಕಾರ ಅಂತ ಹೇಳದೆ ಮತ್ತೇನು ಮಾತಾಡದೆ ಕೈ ಮುಗಿದು ಅಲ್ಲಿಂದ ಹೋಗ್ತಾನೆ. ಅವ್ರನ್ನ ನೋಡಿ ವಾಸುದೇವ್ ಮತ್ತು ಶೀಲನ್ಗೆ ಶಾಕ್ ಆಗುತ್ತೆ. ಏನೇ ಇವನು ಇವತ್ತಿಷ್ಟೊಂದು ವಿಚಿತ್ರವಾಗಿ ಆಡ್ತಾ ಇದ್ದಾನಲ್ಲ, ತುಂಬ ಒಳ್ಳೆಯ ಒಂಥರ ಡ್ರಾಮಾ ಮಾಡ್ತಿದ್ದಾನಲ್ಲ, ಏನಾಗಿದೆ ಇವನಿಗೆ ಅಂತ ಶೀಲಾ ಹೇಳ್ತಾಳೆ. ಆಗ ವಾಸುದೇವ್ ಹೇಳ್ತಾನೆ, ಅವನ ಡ್ರಾಮನ್ನೆಲ್ಲ ನಾನು ಹೇಗೆ ಹೊರಗೆ ತೆಗ್ತೀನಿ ನೋಡ್ತಾ ಇರು, ಅವನು ಮರ್ಯಾದೆಯನ್ನು ಹೇಗೆ ಇವತ್ತು ಕಳಿತೀನಿ ಅಂತ ಕಳಿಬೇಕು ಅಂತ ನನಗೆ ಗೊತ್ತು ಅಂತ ವಾಸುದೇವ್ ಹೇಳ್ತಾನೆ. ಆಗ ಶ್ರುತಿ ಬಂದು, ಮೀನಾ ಅವರೇ ನನಗೆ ರೆಡಿ ಮಾಡೋದಕ್ಕೆ ನೀವು ಬನ್ನಿ ಅಂತ ಕರೀತಾಳೆ. ಆಗ ಶ್ರುತಿ, ಅಮ್ಮ ಏನು ಮೀನಾ ಅವ್ರು ಯಾಕೆ, ಪಾಪ ಅವ್ರಿಗೆ ಯಾಕೆ ತೊಂದರೆ ಕೊಡ್ತಿದ್ಯಾ, ನಿನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರಲ್ಲ ಅವ್ರ ಹತ್ರನೇ ರೆಡಿ ಆಗೋದಕ್ಕೆ ಹೇಳು, ಮೀನಾ ನೀನು ಮತ್ತು ಸೂರ್ಯ ಹೋಗಿ ಫಸ್ಟ್ ಸೀಟಲ್ಲೇ ಕೂತ್ಕೊಳ್ಳಿ ಹೋಗಿ ಅಂತ ಮೀನನ್ನ ಅಲ್ಲಿಂದ ಕಳಿಸ್ತಾಳೆ. ಅವ್ರ ಮಾತೆಲ್ಲ ಕೇಳಿ ಮೀನನ್ಗೆ ಬೇಸರ ಆಗುತ್ತೆ. ಮೀನಾ ಹೇಳ್ತಾಳೆ, ಮಾವ ಬನ್ನಿ ನಾವು ಹೋಗಿ ಕೂತ್ಕೊಳ್ಳೋಣ ಅಂತ ಹೇಳ್ತಾಳೆ. ಆಗ ರಂಗನಾಥ್ಗೆ ಒಂದು ಕಾಲ್ ಬರುತ್ತೆ. ಆಗ ಮೀನಾ ಹೇಳ್ತಾಳೆ, ಅಮ್ಮ ನನ್ನ ಫ್ರೆಂಡ್ಸು ಕಾಲ್ ಮಾಡ್ತಿದ್ದಾರೆ, ಅವ್ರನ್ನ ಹೋಗಿ ಕರ್ಕೊಂಡು ಬರ್ತೀನಿ, ನೀನು ಹೋಗಿ ಕೂತ್ಕೋ ಅಂತ ಹೇಳ್ತಾನೆ. ಸರಿ ಅಂತ ಹೋಗ್ತಾರೆ. ಆಗ ಸೂರ್ಯ ಹೋಗಿ ಹಿಂದ್ಗಡೆ ಕೂತ್ಕೊಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ಯಾಕೆ ಹಿಂದೆ ಹೋಗಿ ಕೂತ್ಕೊಂಡಿದ್ದೀರಾ, ಮುಂದೆ ಬಂದು ಕೂತ್ಕೊಳ್ಳಿ ಬನ್ನಿ, ಮುಂದೆ ಹೋಗಿ ಕೂತ್ಕೊಳ್ಳೋಣ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಬೇಡ ನಾನು ಹಿಂದೆ ಕೂತ್ಕೊಳ್ತೀನಿ ಅಂತ ಹೇಳಿ ಹೋಗಿ ಕೂತ್ಕೊಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ಯಾಕ್ರಿ ಬಾಯಿ ಮೇಲೆ ಬೆರಳಿಟ್ಟುಕೊಂಡಿರೋ ಥರ ಸುಮ್ಮನೆ ಕೂತ್ಕೊಂಡಿದ್ದೀರಾ, ಒಂದು ಮಾತು ಆಡದೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೀನೇ ಹೇಳಿದ್ಯಲ್ಲಮ್ಮ ಮನೆಗೆ ಹೋಗೋರವರೆಗೂ ಮಾತಾಡಬಾರ್ದು ಅಂತ, ಅದಕ್ಕೆ ನಾನು ಒಂದು ಮಾತಾಡಲ್ಲ ಅಂತ ಸೂರ್ಯ ಹೇಳ್ತಾನೆ. ಅದೇ ಸಮಯಕ್ಕೆ ರವಿ ಬಂದು, ಏ ಸೂರ್ಯ ನೀನು ಯಾಕೋ ಹಿಂದೆ ಬಂದು ಕೂತಿದ್ಯಾ, ಬಾರೋ ಮುಂದೆ ಕೂತ್ಕೋ ಅಂತ ಕರೀತಾನೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲ ನಾನು ಹಿಂದೆ ಕೂತ್ಕೊಳ್ತೀನಿ ಅಂತ ಹೇಳ್ತಾನೆ. ಈ ಕಡೆ ರಂಗನಾಥ್ ತನ್ನ ಗೆಳೆಯರನ್ನ ಕರ್ಕೊಂಡು ಬರ್ತಾನೆ. ಆಗ ರಂಗನಾಥ್ ಫ್ರೆಂಡ್ಸ್ ಹೇಳ್ತಾರೆ, ಏನು ಇದು ಇಷ್ಟು ದೊಡ್ಡ ಚೌಟ್ರಿನ ಬುಕ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ಹೌದು ಅವ್ರ ಬಗ್ಗೆ ನಿನಗೆ ಗೊತ್ತಲ್ಲ, ದೊಡ್ಡ ಮನುಷ್ಯರು ದುಡ್ಡಿದೆ ಅಂತ ತೋರಿಸ್ಕೊಳ್ಬೇಕಲ್ಲ, ಅದಕ್ಕೆ ಈ ಥರ ಎಲ್ಲ ಮಾಡಿರೋದು. ಏನೋಪ್ಪ ನನ್ನ ಮಕ್ಳ ಮದುವೆನಂತೂ ನಾನು ನೋಡಿಲ್ಲ, ಈ ಥರದಲ್ಲಾದರೂ ನನ್ನ ಮಕ್ಳನ್ನ ಮದುವೆ ನೋಡೋ ಹಾಗಾಗಿದೆ ಅಂತ ರಂಗನಾಥ್ ಹೇಳ್ತಾನೆ. ರಂಗನಾಥ್ ಕೂತ್ಕೊಂಡಿರೋದನ್ನು ವಾಸುದೇವ್ ನೋಡಿ ಹೇಗಾದರೂ ಮಾಡಿ ಇವನಿಗೆ ಅವಮಾನ ಮಾಡಬೇಕಲ್ಲ ಅಂತ ವಾಸುದೇವ್ ಪ್ಲ್ಯಾನ್ ಮಾಡಿ ವಾಸುದೇವ್ ಫ್ರೆಂಡನ್ನು ರಂಗನಾಥ್ ಹತ್ರ ಕುಳ್ಸೋಗಿ ಮಾಡಿ ಅವನ ಬೂಟಿನಿಂದ ಇವನ ಕಾಲಿಗೆ ತಾಗುವ ಹಾಗೆ ಮಾಡ್ತಾರೆ.
ಆಗ ರಂಗನಾಥ್ ಏನು ಗೊತ್ತಿಲ್ಲದೆ ಇರೋ ಥರ ಸುಮ್ಮನೆ ಕೂತ್ಕೊಳ್ತಾನೆ. ಆಗ ರಂಗನಾಥ್ ಫ್ರೆಂಡ್ ಹೇಳ್ತಾನೆ, ಏನೋ ಇದು, ಅವರು ಬೇಕು ಅಂತಾನೆ ನಿನಗೆ ಅವಮಾನ ಮಾಡ್ತಿರುವಂಗಿದೆಯಲ್ಲ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಇರಲಿ ಬಿಡ್ರು, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಬಾರ್ದು ಅಂತ ಹೇಳ್ತಾನೆ. ಆಗ ರಂಗನಾಥ್ ಫ್ರೆಂಡ್ಸ್ ಹೇಳ್ತಾರೆ, ಏನೋ ಇದು, ನಿನ್ಗೆ ಅವಮಾನ ಆದರೂ ಸುಮ್ಮನೆ ಇರ್ತೀಯಾ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ನೋಡಿ ಸೂರ್ಯ ಅಲ್ಲೇ ಇದ್ದಾನೆ, ಅವನಿಗೇನಾದರೂ ಗೊತ್ತಾದರೆ ಏನಿಲ್ಲ, ಮತ್ತೆ ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಈ ವಾಸುದೇವ್ ವಿಷಯ ನಂಗೆ ಗೊತ್ತಿಲ್ವಾ, ನನಗೆ ಅವಮಾನ ಮಾಡಬೇಕು ಅಂತಲೇ ಇಲ್ಲಿ ಕರೆಸಿರೋದು, ಅದು ನನಗೆ ಗೊತ್ತು, ಆದರೂ ನಾನು ನನ್ನ ಮಕ್ಕಳಿಗೋಸ್ಕರ ಇಲ್ಲಿಗೆ ಬಂದಿರೋದು ಅಂತ ರಂಗನಾಥ್ ಹೇಳ್ತಾನೆ. ಈ ಕಡೆ ಪೂಜಾ ಮತ್ತು ರೋಹಿಣಿ ರೆಡಿ ಆಗ್ತಾ ಇರ್ತಾರೆ. ಆಗ ಪೂಜಾ ಹೇಳ್ತಾಳೆ, ದುಡ್ಡು ಹೇಗೋ ಹೊಂದಿಸ್ಬಿಟ್ಟೆ ಕರಿಮಣಿಗೆ, ಇನ್ನು ತಂದೆನೇನು ಹೇಗೆ ಏನೇ ಮಾಡ್ತೀಯಾ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಕಣೆ, ನಮ್ಮ ಮೀನನ್ಗೆ ಕರಿಮಣಿ ಶಾಸ್ತ್ರ ಮನೇಲಿ ಸಿಂಪಲ್ ಆಗಿ ಮಾಡಿಲ್ವಾ, ಅದೇ ಥರ ನಮಗೂ ಮಾಡಿದರೆ ದುಡ್ಡಾದರೂ ಉಳಿತಾ ಇತ್ತು, ಅದು ಅಲ್ಲದೆ ತಂದೆನ ಬೇರೆ ಕರ್ಕೊಂಡು ಬರೋದಕ್ಕೆ ಹೇಳಿದ್ದಾರೆ. ಏ ಪೂಜಾ, ನಾನು ಹೇಳಿರೋದೆಲ್ಲ ರೆಡಿಯಾಗಿದೆ ಕಣೆ, ನಾ ಸೂರ್ಯನಿಗೆ ಕುಡ್ಸೋದಕ್ಕಂತ ಒಬ್ಬ ವ್ಯಕ್ತಿ ಹೇಳಿದ್ನಲ್ಲ, ಅವನ್ನೆಲ್ಲ ಕರ್ಸಿದ್ದೀಯ ತಾನೇ ಅಂತ ಕೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಎಲ್ಲ ಸರಿಯಾಗಿದೆ ಕಣೆ, ಕರೆಕ್ಟ್ ಟೈಮ್ಗೆ ಅವನು ಇಲ್ಲಿಗೆ ಬರ್ತಾನೆ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಶಾಂತಿ ರೂಮ್ ಒಳಗೆ ಬರ್ತಾಳೆ. ಏನಮ್ಮ ಇನ್ನೂ ರೆಡಿ ಆಗಲಿಲ್ವಾ, ಈ ಪೂಜನ್ ಜೊತೆ ಸೇರಿಕೊಂಡು ಹರಟೆ ಹೊಡಿತಿದ್ಯಾ ಅಂತ ಹೇಳ್ತಾರೆ. ಆಗ ಪೂಜಾ ಹೇಳ್ತಾಳೆ, ರೋಹಿಣಿಗೆ ಬೈಯೋಕೆ ಹೋಗಿ ನನಗೆ ಯಾಕೆ ಬೈತಿದ್ದೀರಾ ಅತ್ತೆ ನೀವು, ಆಂಟಿ ನೀವು ಅಂತ ಕೇಳ್ತಾಳೆ. ನಾನೆಲ್ಲಮ್ಮ ನಿನಗೆ ಬೈದೆ, ನಾನು ರೋಹಿಣಿ ಹತ್ರ ಹೇಳ್ತಿರೋದು, ರೋಹಿಣಿ ನಿಮ್ಮ ಅಪ್ಪ ಬಂದ್ರಂತ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಹಾಂ ಅತ್ತೆ ಇನ್ನೇನು ರೀಚ್ ಆಗ್ತಾರಂತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಪ್ಪ ಆಗ ಬಂದರು ಈಗ ಬಂದರು ಅಂತ ಹೇಳ್ತಾ ಕತೆ ಕಟ್ತಾ ಇದೀಯ, ನಿನ್ನ ಅಪ್ಪನಂತೂ ನಾನು ನೋಡಲೇ ಇಲ್ಲ, ನಿನ್ನ ಮದುವೆಲಂತೂ ನಿನ್ನ ಅಪ್ಪನ ನೋಡಲಿಕ್ಕಾಗಿಲ್ಲ, ಇವತ್ತಾದರೂ ನಿನ್ನ ಅಪ್ಪನ ನಾನು ನೋಡಲೇಬೇಕು, ಇವತ್ತು ಮತ್ತೇನಾದರೂ ಸುಳ್ಳು ಹೇಳಿದರೆ ಇದೇ ನಿನಗೆ ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ ಅಪ್ಪ ಬರ್ತಾರೆ ಇವತ್ತು ಅಂತ ಹೇಳ್ತಾಳೆ. ಸರಿ ನಿಮ್ಮ ಅಪ್ಪನಿಗೊಂದು ಫೋನ್ ಮಾಡಿಕೊಡು ಅಂತ ಹೇಳ್ತಾಳೆ ಶಾಂತಿ. ಆಗ ಏನು ಫೋನಾ ಅಂತ ಕೇಳ್ತಾಳೆ. ಹಾಂ ಫೋನೇ, ಫೋನ್ ಮಾಡಿಕೊಡು, ನಾನು ಮಾತಾಡಬೇಕು ಅಂತ ಹೇಳ್ತಾಳೆ. ಆಗ ರೋಹಿಣಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಬೇರೆಯವರಿಗೆ ಕಾಲ್ ಮಾಡೋ ಥರ ನಾಟಕ ಮಾಡಿ ಹಿಂದೆ ಮುಂದೆ ತಿರುಗ್ತಾಳೆ. ಆಗ ಶಾಂತಿ ಏನಾಯ್ತಮ್ಮ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಕಾಲ್ ಕನೆಕ್ಟ್ ಆಗ್ತಾ ಇಲ್ಲ ಅತ್ತೆ, ಇನ್ನೇನು ಬರ್ತಾರಲ್ವ ಆವಾಗಲೇ ಮಾತಾಡೋಣ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಸರಿ ಬಿಡು ಹಾಗೆ ಮಾಡೋಣ, ಆದರೆ ಬೀಗರು ಬಂದಮೇಲೆ ಮಾತ್ರ ಅವರಿಗಿದೆ, ಅವರನ್ನು ಸರಿಯಾಗಿ ವಿಚಾರಿಸ್ಕೊಳ್ತೀನಿ, ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಮಗಳಿಗೇನು ಮಾಡಲ್ವಾ ಅಂತ ಕೇಳ್ತೀನಿ, ನಮ್ಮ ಮನೋಜನ್ಗೂ ಏನಾದರೂ ಬಿಸ್ನೆಸ್ ಹಾಕ್ಕೊಡೋಕೆ ಹೇಳ್ತೀನಿ, ಮತ್ತು ನಿಮ್ಮ ಅಪ್ಪ ಒಬ್ಬರೇ ಬರ್ತಿದ್ದಾರಾ ಮತ್ತೆ ಯಾರಾದರೂ ಬರ್ತಾರಾ ಅಂತ ಕೇಳ್ತಾಳೆ ಶಾಂತಿ. ಆಗ ರೋಹಿಣಿ ಹೇಳ್ತಾಳೆ, ಮತ್ಯಾರಂದರೆ ಯಾರತ್ತೆ ಅಂತ ಕೇಳ್ತಾಳೆ. ಅದೇ ನಿಮ್ಮ ಅಪ್ಪ ಬೇರೆ ಯಾವುದೋ ಸಣ್ಣ ಹುಡುಗಿನ ಮದುವೆ ಆಗಿದ್ದಾರೆ ಅಂತ ಹೇಳ್ದಿಯಲ್ಲ ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಹಾಂ ಅಪ್ಪ ಒಬ್ಬರೇ ಬರ್ತಿದ್ದಾರೆ, ಅವ್ರು ಬರಲ್ಲ ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಒಳ್ಳೇದೇ ಆಯ್ತು ಬಿಡು, ಅವರು ಬಂದಿದ್ದಿದ್ರೆ ಅವರು ಎಲ್ಲರ ಮುಂದೆ ನಮ್ಮ ಮರ್ಯಾದೆ ಹೋಗ್ತಿತ್ತು ಅಂತ ಶಾಂತಿ ಹೇಳ್ತಾಳೆ.
ಸರಿ ಸರಿ, ನಿನ್ನ ಅಪ್ಪನ ಬೇಗ ಬರೋದಕ್ಕೆ ಹೇಳು, ಇವತ್ತೇನಾದರೂ ಬರಲಿಲ್ಲ ಅಂದರೆ ಅಷ್ಟೇ ನಿನ್ನ ಕತೆ ಅಂತ ಹೇಳಿ ಹೋಗ್ತಾರೆ. ಆಗ ಪೂಜಾ ಹೇಳ್ತಾಳೆ, ಏನೇ ಇದು, ನಿಮ್ಮ ಅತ್ತೆ ಈ ಥರ ನಿನ್ಗೆ ಉಗಿದ್ಬಿಟ್ಟು ಹೋಗ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಹೌದು ಕಣೆ, ಬರ್ತಾ ಬರ್ತಾ ನಮ್ಮ ಮನೇಲಿ ನನಗೆ ಮರ್ಯಾದೆ ಕಮ್ಮಿ ಆಗ್ತಿದೆ, ಅದು ಈ ಶ್ರುತಿ ಮದುವೆ ಆದಮೇಲಂತೂ ನನಗೆ ಮರ್ಯಾದೆನೇ ಇಲ್ದಿದ್ದಂಗೆ ಆಗಿದೆ. ಸರಿ ಕಣೆ, ಅದು ಯಾರನ್ನೋ ಕರೆಸ್ತೀನಿ ಅಂತ ಹೇಳಿದ್ಯಲ್ಲ, ಕರೆಸ್ತೀಯಾ ತಾನೇ ಅಂತ ರೋಹಿಣಿ ಕೇಳ್ತಾಳೆ. ಹೌದು ಕಣೆ, ಅವರು ತಾಳಿ ಶಾಸ್ತ್ರಕ್ಕೆ ಸರಿಯಾಗಿ ಬರ್ತಾರೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾರೆ, ಅವರೇನಾದರೂ ಬಂದು ಆ ಸೂರ್ಯನಿಗೆ ಚೆನ್ನಾಗಿ ಕುಡಿಸ್ಬಿಟ್ರೆ ನಮ್ಮ ಅಪ್ಪನ ವಿಷಯನೇ ಬರೋದಿಲ್ಲ, ಸೂರ್ಯಂದೇ ದೊಡ್ಡ ಗಲಾಟೆ ಆಗಿರುತ್ತೆ ಅಂತ ಹೇಳಿ ಹೇಳ್ತಾಳೆ. ಸರಿ, ಸೂರ್ಯ ಏನು ಮಾಡ್ತಿದ್ದಾನೆ ಅಂತ ನೋಡ್ಕೊಂಡು ಬರೋಣ ಬಾ ಅಂತ ಸೂರ್ಯನ ನೋಡೋದಕ್ಕೆ ಬರ್ತಾರೆ. ಸೂರ್ಯ ಸುಮ್ಮನೆ ಕೂತ್ಕೊಂಡಿರೋದನ್ನು ನೋಡಿ, ಏನೇ ಇವನು ಅಲ್ಲಿ ನೋಡು ಸುಮ್ಮನೆ ಕೂತ್ಕೊಂಡು ಬಿಟ್ಟಿದ್ದಾನಲ್ಲ, ನಿಜವಾಗ್ಲೂ ಇವನು ಗಲಾಟೆ ಮಾಡ್ತಾನ ಅಂತ ರೋಹಿಣಿ ಪೂಜಾನ ಕೇಳ್ತಾಳೆ. ಆಗ ಪೂಜಾ ನೋಡ್ತಾ ಇರು, ಎಣ್ಣೆ ಹೋದ್ಮೇಲೆ ಹೇಗೆ ಗಲಾಟೆ ಮಾಡ್ತಾನೆ ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ನೀನು ನೋಡಿದ್ಯಾ ತಾನೇ ಅವನು ಎಣ್ಣೆ ಹೊಡೆದಾಗ ಹೇಗಿರುತ್ತಾನೆ ಅಂತ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಹೌದು ಕಣೆ, ಅವ್ನು ಒಂದ್ಸಲ ಎಣ್ಣೆ ಹೊಡ್ಕೊಂಡು ನನಗೆ ಹೊಡೆಯೋದಕ್ಕೆ ಬಂದಿದ್ದಾನೆ, ಎಣ್ಣೆ ಹೋದರೆ ಅವನು ಮನುಷ್ಯನಾಗಿರಲ್ಲ ಅಂತ ಹೇಳ್ತಾಳೆ. ಆಗ ಪೂಜೆ ಹೇಳ್ತಾಳೆ, ಸರಿ ಕಣೆ, ನಮ್ಮ ಪ್ಲ್ಯಾನ್ ವರ್ಕ್ ಆಯಿತು ಅಂತಲೇ ಅರ್ಥ ಅಂತ ಹೇಳ್ತಾಳೆ. ಈ ಕಡೆ ಮತ್ತೆ ರಂಗನಾಥ್ಗೆ ವಾಸುದೇವ್ ಫ್ರೆಂಡು ಕಾಲು ತಾಕ್ಸಿ ಅವಮಾನ ಮಾಡ್ತಿರ್ತಾನೆ. ಅದನ್ನು ಸೂರ್ಯ ನೋಡ್ತಾನೆ. ಆಗ ಮೀನನ ಹತ್ರ, ನೋಡಿದ್ಯಾ ಮೀನಾ, ನೀನು ಏನು ಮಾತಾಡಬಾರ್ದು ಅಂತ ಹೇಳ್ತಿದ್ಯಲ್ಲ, ನೋಡಲ್ಲಿ ನನ್ನ ಅಪ್ಪನಿಗೆ ಎಷ್ಟು ಅವಮಾನ ಮಾಡ್ತಿದ್ದಾನ ಅವನು ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಇರಲಿ ಸುಮ್ಮನೆ ಇರೀರಿ ಅಂತ ಹೇಳ್ತಾಳೆ. ಇಲ್ಲ ಅಂತ ಹೇಳಿ ವಾಸುದೇವನ ಹತ್ರ ಮಾತಾಡೋದಕ್ಕೆ ಹೋಗ್ತಾನೆ ಸೂರ್ಯ. ಆಗ ರಂಗನಾಥ್ ಹೇಳ್ತಾನೆ, ಸೂರ್ಯ ನೀನು ಸುಮ್ಮನೆ ಕೂತ್ಕೋ, ಅವನ ಹತ್ರ ಎಲ್ಲ ಏನು ಮಾತು ಅಂತ ಕೇಳ್ತಾಳೆ. ಆಗ ವಾಸುದೇವ್ ಹೇಳ್ತಾನೆ, ಏನು ಸೂರ್ಯ ನನ್ನ ಹತ್ರ ಮಾತಾಡೋದಕ್ಕೆ ಬಂದ್ಯಾ, ಏನು ವಿಷಯ ಅಂತ ನಾಟಕ ಮಾಡ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ನೀವು ಅಪ್ಪನೇ ಹೇಳ್ತಿದ್ದಾರೆ ತಾನೇ ಮಾತಾಡೋದು ಬೇಡ ಅಂತ, ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡು ನನಗೆ ಯಾರೇ ತೊಂದರೆ ಕೊಟ್ಟರು ನಾನು ಸುಮ್ಮನೆ ಇರ್ತೀನಿ, ಆದರೆ ನನ್ನ ಅಪ್ಪನ ವಿಷಯಕ್ಕೆ ಬಂದರೆ ನಾನು ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ಪ್ಲೀಸ್ ಸೂರ್ಯ ನಿನ್ನ ಕೈ ಮುಗಿತೀನಿ, ಮೊದಲೇ ಮನೆಯಲ್ಲೆಲ್ಲರೂ ಹೇಳಿದರು ನಿನ್ನಿಂದ ಗಲಾಟೆ ಆಗುತ್ತೆ, ನೀನು ಈ ಫಂಕ್ಷನ್ಗೆ ಬರೋದು ಬೇಡ ಅಂತ ಹೇಳ್ತಾ ಇದ್ದಾರೆ, ಆದರೂ ನಾನು ನಿನ್ನನ್ನು ಕರ್ಕೊಂಡು ಬಂದಿದ್ದೀನಿ, ನೋಡು ನನ್ನ ಮರ್ಯಾದೆ ಹೋಗೋ ಥರ ಕೆಲಸ ಮಾಡಬೇಡ ಅಂತ ರಂಗನಾಥ್ ಹೇಳ್ತಾನೆ. ಆಗ ಸೂರ್ಯ ಸರಿ ಅಂತ ಸುಮ್ಮನೆ ಬಂದು ಕೂತ್ಕೊಳ್ತಾನೆ. ಆದರೆ ಮತ್ತೆ ರಂಗನಾಥ್ಗೆ ಅವಮಾನ ಮಾಡೋದಕ್ಕೆ ಬರ್ತಾರೆ. ಅದನ್ನು ತಡೆಯಲಾಗದೆ ಸೂರ್ಯ ವಾಸುದೇವ್ಗೆ ಮತ್ತೆ ಹೊಡೆಯೋದಕ್ಕೆ ಹೋಗ್ತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.